ಅನಾದಿ ಕಾಲದಿಂದಲೂ ತಮ್ಮದೇ ಪ್ರತ್ಯೇಕ ಸಂಸ್ಕೃತಿಯನ್ನು ಪಾಲಿಸಿಕೊಂಡು ಬಂದಿರುವ ಕೊಡವರು ಮೂಲತಃ ಕೊಡವ ಧರ್ಮದವರಾಗಿದ್ದು ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮಕ್ಕೆ ಒಳಪಡುವುದಿಲ್ಲ ಎಂದು ಹಿರಿಯ ಕೊಡವ ಅಭಿಮಾನಿಗಳ ಸಂಘದ ಪ್ರಮುಖರು ಹೇಳಿಕೆ ನೀಡಿದ್ದಾರೆ. ಗುಡ್ಡಗಾಡುಗಳಲ್ಲಿ ಬದುಕು ಕಟ್ಟಿಕೊಂಡಿದ್ದ ಕೊಡವರು ಮೂಲತಃ ಬೇಸಾಯಗಾರರಾಗಿದ್ದು ಅನಾಗರಿಕರಾಗಿದ್ದ ಸಮುದಾಯದ ಸಂಸ್ಕೃತಿ ಕ್ರಮೇಣ ರೂಪಾಂತರಗೊಂಡು ಹಿಂದೂ ಸಂಸ್ಕೃತಿಯತ್ತ ವಾಲಿದೆ. ಕೊಡವರು ದೇವಸ್ಥಾನಕ್ಕೆ ಹೋಗುವ, ಪೂಜೆಯಲ್ಲಿ ಪಾಲ್ಗೊಳ್ಳುವ ಸಂಪ್ರದಾಯವಿದ್ದರೂ ಮೂಲತಃ ಸಂಪ್ರದಾಯವು ಪ್ರತ್ಯೇಕ ಕೊಡವ ಧರ್ಮಕ್ಕೆ ಸೇರಿದೆ ಎಂದು ಸಂಘದ ಪ್ರಮುಖರಾದ ಉಳಿಯಡ ಎಂ ಪೂವಯ್ಯ ಹೇಳಿದರು. ಯಾರದೋ ಒತ್ತಡದಿಂದಾಗಿ ತಾವು ಮೂಲ ಸಂಸ್ಕೃತಿಯನ್ನು ಮರೆತಿದ್ದೇವೆ. ಆದರೆ ಇತರೆ ಧರ್ಮಗಳಂತೆ ಕೊಡವ ಧರ್ಮ ಪ್ರತ್ಯೇಕ ಧರ್ಮವಾಗಿದ್ದು ಕೆಲವರು ಅಪಪ್ರಚಾರ ಮಾಡುತ್ತಿರುವುದು ದುರದೃಷ್ಟಕರ ಎಂದು ಉಳಿಯಡ ಪೂವಯ್ಯ ಹೇಳಿದರು. ಒತ್ತಡದಿಂದಾಗಿ ತಪ್ಪು ಘಟಿಸಿದೆ, ಆದರೆ ತಪ್ಪನ್ನೇ ಮುಂದುವರಿಸಿಕೊಂಡು ಹೋಗುವುದು ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ಜಾತಿ ಸಮೀಕ್ಷೆ ಸಂದರ್ಭ ಕೊಡವರು ಕೊಡವ ಜಾತಿ ಎಂದು, ಕೊಡವ ಧರ್ಮ ಎಂದು ನಮೂದಿಸಬೇಕೆಂದು ಉಳಿಯಡ ಪೂವಯ್ಯ ಸಲಹೆ ನೀಡಿದರು.
ಕೊಡವರಿಗೆ ಆ ಹಿಂದೂ ಧರ್ಮದ ಪ್ರಭಾವ ಆಗಿ ನಾ ಕೊಡವರು ಸಹ ಹಿಂದೂ ಅಂತ ಹೇಳುವುದನ್ನು ಕೊಡವರು ಅನಾಗರಿಕ ಬದುಕು ಬದುಕುತ್ತಿದ್ದುದು ಕಾಡು ಮೇಡುಗಳಲ್ಲಿ. ಅಂಥ ಬದುಕಾಟದ ಸಂದರ್ಭದಲ್ಲಿ ಕೊಡವರಿಗೆ ಯಾವ ಧಾರ್ಮಿಕ ನೀತಿಯಾಗಲಿ, ಯಾವ ಸಾಂಸ್ಕೃತಿಕ ನೀತಿಯಾಗಲಿ, ಯಾವ ಸಾಮಾಜಿಕ ಧೋರಣೆಯಾಗಲಿ ಇರಲಿಲ್ಲ. ಆ ಕಾಲದಲ್ಲಿ ಬರೀ ಕಾಡು, ಬೇಟೆ, ಯುದ್ಧ, ಹೋರಾಟ ಇಂಥ ಕೃತ್ಯಗಳಲ್ಲಿ ತೊಡಗಿರುತ್ತಿದ್ದರು. ಹಿಂದೂ ರಾಜರುಗಳ ಆಡಳಿತ ವೈಖರಿಯ ಫಲವಾಗಿ ಕೊಡವರು ಸಹ ಸುಮಾರು ಮಟ್ಟಿಗೆ ದೇವ, ದೇವಸ್ಥಾನ, ಪೂಜೆ ಪುರಸ್ಕಾರ ಅಂತ ಹೇಳಿ ಹಿಂದೂ ಪದ್ಧತಿಗೆ ಸ್ವಲ್ಪ ಮಟ್ಟಿಗೆ ವಾಲಿದರು. ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಪುರಸ್ಕಾರ ಮಾಡ್ತೀವಿ, ದೇವರನ್ನ ಭಕ್ತಿಯಲ್ಲಿ ನೆನೆತೀವಿ, ಅದು ನಮ್ಮ ಸ್ವಂತ ವಿಷಯ. ಆದರೆ ಮೂಲ ಧರ್ಮದ ವಿಷಯ ಬಂದಾಗ ಕೊಡವರು ಎಂದೂ ಎಂದೆಂದಿಗೂ ಕೊಡವ ಧರ್ಮದವರೇ.
ಇನ್ನೋರ್ವ ಪ್ರಮುಖರಾದ ಕೊಕ್ಕೆಲರ ಎ ಕಾರ್ಯಪ್ಪ ಮಾತನಾಡಿ, ಕೊಡವರಿಗೆ ದೇವಸ್ಥಾನಗಳಿಲ್ಲ. ಐನು ಮನೆಯ ನೆಲ್ಲಕ್ಕಿ ನಡುಬಾಡೆಯಲ್ಲಿ ಎಲ್ಲ ಪೂಜಾ, ಧಾರ್ಮಿಕ ಹಾಗೂ ಶುಭ ಕಾರ್ಯಗಳು ನಡೆಯುತ್ತವೆ. ಕೊಡವ ಆಚರಣೆಗಳು ಎಲ್ಲರ ಆಚರಣೆಗಿಂತಲೂ ಭಿನ್ನವಾಗಿದ್ದು ವಿಧವಾ ವಿವಾಹವು ಸಮುದಾಯದಲ್ಲಿ ಜಾರಿಯಲ್ಲಿದೆ ಎಂದರು. ವಿರಾಜಪೇಟೆಯ ಕಾವೇರಿ ಆಶ್ರಮ ಕೊಡವರ ನೆಲೆಯಾಗಿದ್ದು ಇದನ್ನು ಕೂಡ ಅತಿಕ್ರಮಿಸಲು ವೀರಶೈವ ಸಮುದಾಯ ಯತ್ನಿಸಿದೆ ಎಂದು ಉಳಿಯಡ ಡಾಟಿ ಪೂವಯ್ಯ ಆರೋಪಿಸಿದರು. ಕೊಡವ ಧರ್ಮಾಚರಣೆಯ ವಿರುದ್ಧ ಚೂ ಬಿಡುವವರಿಗೆ ಕಾವೇರಿ ಮಾತೆಯೇ ಬುದ್ಧಿ ಕಲಿಸಲಿದ್ದಾಳೆ ಎಂದು ಡಾಟಿ ಪೂವಯ್ಯ ಹೇಳಿದರು.
ಕೃಷ್ಣಾಷ್ಟಮಿ ಇದೆ, ದೀಪಾವಳಿ ಇದೆ. ನಮಗೆ ಯಾವ ಇಂಡಿಯಾದಲ್ಲಿ ನಮಗೆ ಯಾವುದು ಗೊತ್ತೇ ಇಲ್ಲ. ದೀಪಾವಳಿ ಅಂದರೆ ಎಲ್ಲಿ ಯಾವಾಗ ಏನು ಅಂತ ಗೊತ್ತಿಲ್ಲ. ಅದು ಆಚರಣೆ ಮಾಡುವವರು ಹಿಂದೂಗಳು. ದೊಡ್ಡ ಹಬ್ಬ ಅಂದರೆ ದೀಪಾವಳಿ, ನವರ ನವರಾತ್ರಿ ಹಬ್ಬ. ಇದು ಯಾವುದು ಕೊಡವರಿಗೆ ಆ ಕಾಲದಿಂದ ಗೊತ್ತಿಲ್ಲ. ಇತ್ತೀಚೆಗೆ ಕಾಲ ಬದಲಾವಣೆಯಾಗಿ ಬಂದ ಹಾಗೆ ನಾವು ಇದನ್ನು ತಿಳ್ಕೊಂಡಿದ್ದೇವೆ ಅಲ್ಲದೆ ವಿನಃ ಹಿಂದಿನ ಕಾಲದಲ್ಲಿ ನಮಗೆ ಅದರ ಆಚರಣೆಯೇ ಇರಲಿಲ್ಲ, ಗೊತ್ತೇ ಇಲ್ಲ ಏನು ಅಂತೇಳಿ. ನಮ್ಮದೇ ಹಬ್ಬ, ನಮ್ಮದೇ ಸಂಸ್ಕೃತಿ, ನಮ್ಮದೇ ಇದರಲ್ಲಿ ಇದ್ದಿದ್ದು ಅದೇ ನಡ್ಕೊಂಡು ಹೋಗ್ತಾ ಇದ್ದಂಥವ್ರು.
ನಮಗೆ ಪ್ರತಿಯೊಂದು ಒಳ್ಳೆಯದು ಕೆಟ್ಟದು, ಒಳ್ಳೆ ಕಾರ್ಯ ಯಾವ ಕಾರ್ಯ ಮಾಡಬೇಕಾದ್ರೂ ನಮ್ಮ ದೇವಸ್ಥಾನದ ಇಲ್ಲ. ನಮಗೆ ನಮ್ಮ ಐದು ಮನೆ, ನಮ್ಮ ನಡು ನೆಲಕ್ಕೆ ದೇವರ ಎದುರು ನಿಂತು ನೆಲಕ್ಕೆ ಪ್ರತಿಯೊಂದಕ್ಕೂ ನಾವು ನಮ್ಮ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಪ್ರತಿಯೊಂದನ್ನು ಹೋಗಿ ಕಾರಣದ ಎದುರು ಹೇಳ್ಕೊಂಡು ಬರುವಂಥದ್ದು ನಮ್ಮ ಆದಿಪುರುಷ ಕಾರಣ. ಯಾವ ಕುಟುಂಬದ ಆದಿ ಯಾವ ಇದ್ದಾನೆ ಅವನೇ ಕಾರಣ. ಇನ್ನೊಂದಂದರೆ ಕುಲದೇವಿ ಕಾವೇರಿ, ಇದು ಮುಖ್ಯ ನಮ್ಮದು ಈಗ ಬರುವಂಥದ್ದು. ಇನ್ನೊಂದು, ನಾವು ಪ್ರಕೃತಿನ ಪೂಜೆ ಮಾಡುವವರು. ಬೇಸಿಕಲಿ ಪ್ರಕೃತಿ, ನೀವು ಅದನ್ನು ತಿಳ್ಕೊಳ್ಳಿ. ಪ್ರಕೃತಿ ಅಂದರೆ ನಮ್ಮ ಮೇನ್ ಈಗ ಕಾವೇರಿ ತಾಯಿ ಪೂಜೆ ಜಲರೂಪಿಣಿ. ಆ ಜಲರೂಪಿಣಿಯಾಗಿ ಬರುವಂಥದ್ದು ಪ್ರಕೃತಿಯನ್ನು ಪೂಜೆ ಮಾಡೋದು. ಉತ್ತರೆ ಹಬ್ಬದಲ್ಲಿ ನೆಟ್ಟ ಬೆಳೆಯನ್ನು ಕೊಯ್ದು ತರುವಂಥದ್ದು ಭಾಗ್ಯಲಕ್ಷ್ಮಿಯ ಪೂಜೆ ಮಾಡುವಂಥದ್ದು.
ಅವರು ಅನ್ಯಾಯ ಮಾತಾಡಿದರೆ ನಮ್ಮ ಧರ್ಮಹೀನರ ನಾವು ನಾವು ಕೊಡವರು ಧರ್ಮಹೀನರ, ಮತಿಹೀನ ಜಾತಿಹೀನ ಅಂತ ಹೇಳ್ತಾರಲ್ಲ, ಆಗ ಧರ್ಮಹೀನರು ಅಂತ ನಮ್ಮ ಮಕ್ಕಳ ಬಾಯಿಂದ ಹೇಳಿಸೋದು. ಮತ್ತೆ ಮೊನ್ನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ನನಗೆ ಯಾರಿಗೂ ಗೊತ್ತಿರಲಿಲ್ಲ, ಯಾವ ಕೊಡವ ಸಮಾಜ ಪ್ರೆಸಿಡೆಂಟ್ ಇರಲಿಲ್ಲ. ಆಗ ನಮ್ಮ ಧರ್ಮ ಇಲ್ಲ ಅಂತ ಹೇಳ್ತಾರೆ, ಧರ್ಮನ ಮುಂದೆ ಮಾಡ್ತೇವೆ ನಾವು. ನಮ್ಗೆ ಅಷ್ಟು ಜ್ಞಾನ ಇರಲಿಲ್ಲ, ಯಾರಾದ್ರೂ ಅಟ್ಯಾಕ್ ಮಾಡ್ತಾರೆ ನಮ್ಮ ಕೊಡಗನ್ನು ಮುಳುಗಿಸಿ ಬಿಡ್ತಾರೆ ಅಂತ ಹೇಳೋ ನಮಗೆ ಗೊತ್ತಿರ್ಲಿಲ್ಲ, ಆಯ್ತಾ? ಹಾಗಾಗಿ ಹಾಗಾಗಿ ನಾವೀಗ ಒಂದೊಂದೇ ನಾವು ನಮ್ಗೆ ಜ್ಞಾನ ಬರ್ತಾ ಇದೆ. ನಾನು ನಮ್ಮ ಮಕ್ಕಳಿಗೆ ಒಂದು ಹೇಳೋದು, ಧೈರ್ಯವಾಗಿ ಹೇಳಿ, ನಿಮ್ಮ ಅಪ್ಪ ಅಮ್ಮ ನಮ್ಮ ಗುರುಕಾರನವರು ಈ ಮಣ್ಣೊಳಗೆ ಮಣ್ಣಾಗಿದ್ದಾರೆ.
ಗೋಷ್ಠಿಯಲ್ಲಿ ಮಣವಟ್ಟಿರ ಪಾಪು ಚಂಗಪ್ಪ ಉಪಸ್ಥಿತರಿದ್ದರು.